Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ. ದಿನ ಲೈಕ್ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರಗಳು. ನಿನ್ನೆ ರಾಜ್ಯದ ಮುಖ್ಯಮಂತ್ರಿ ಆದಂಥ ಎಸ್ ಎಂ ಕೃಷ್ಣ ಅವರ ವಯೋಸಹಜ ಕಾಯಿಲೆಯಿಂದ ತಿರ್ಕೊಂಡಾಗ ಅವ್ರು ಸದಾಶಿವನಗರದಾಗ ನಾನು ಲೈವ್ ನೋಡತ್ತೀನಿ, ಅನೇಕ ಟಿ ವಿ ಬದಲು ಮಾಡಿ ಮಾಡಿ ನೋಡತ್ತೀನಿ ನಾನು. ಸ್ವತಃ ಡಿ ಕೆ ಶಿವಕುಮಾರ್ ಅಂತೂ ಬೆಳಗಾವಿ ಏರ್ಪೋರ್ಟ್ದಾಗ ಕಣ್ಣೀರು ಹಾಕಿರು ಡಿ ಕೆ ಶಿವಕುಮಾರ್ ಅವರು. ಅನೇಕ ಜನ ಮಂತ್ರಿಗಳು ನಮ್ಮನ್ನ ರಾಜಕೀಯವಾಗಿ ಎಸ್ ಎಂ ಕೃಷ್ಣ ಬೆಳೆಸಿದ್ರಂತ ಹೇಳಿಕೆಗಳ್ನ ಕೊಡಕತ್ರಿ. ಎಮ್ ಎಲ್ ಎಗಳ ನಮ್ಮನ್ನ ಎಸ್ ಎಂ ಕೃಷ್ಣ ಗುರುಗಳು ಅಂತೇಳಿ ಬಹಳಷ್ಟು ಜನ ಮಾತಾಡಿದ್ರು. ಯಾಕಂದ್ರೆ ಮನುಷ್ಯ ಸತ್ತಾಗ ಮಾತಾಡ್ಬೇಕು, ಅವರ ಏನು ಕೆಲಸ ಮಾಡಿದಾರಲ್ಲ ಅದನ್ನು ಜನ ನೆನಪಿಸ್ಕೊಂಡ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ್ರೆ ಅದ ಒಂದು ಶ್ರದ್ಧಾಂಜಲಿ ಮುಟ್ತೈತಿ. ಯಾಕೋ ಎಸ್ ಎಂ ಕೃಷ್ಣ ತಿರ್ಕೊಂಡ್ಮ್ಯಾಗ ಒಬ್ಬರು ಮುಖ್ಯಮಂತ್ರಿ, ಕೇಂದ್ರದಾಗ ಮಂತ್ರಿ ಆದವರು, ಲೋಕಸಭಾ ಸದಸ್ಯರಾದವರು, ವಿಧಾನ ಪರಿಷತ್ ಸದಸ್ಯರಾದವರು, ಉಪಸಭಾಪತಿ ಆದವರು, ಎಲ್ಲ ಒಟ್ಟಾರೆ ಅವರ ರಾಜಕಾರಣದಾಗ ರಾಜ್ಯಪಾಲರಾದವರು, ಎಲ್ಲ ಸ್ಥಾನಮಾನ ಅವ್ರಿಗೆ ಸಿಕ್ಕಿದ್ದು. ಯಾಕಂದ್ರೆ ಅವರ ಒಳ್ಳೆ ಕೆಲಸ ಮಾಡ್ತಾರಂತ ಸಿಕ್ಕಿದ್ರು. ಆದ್ರೆ ನನಗೆ ಇವತ್ತು ಮುಖ್ಯಮಂತ್ರಿ ಗಾದಿಗಾಗಿ ಪೈಪೋಟಿ ಮಾಡ್ತಾರೆ. ನಿನ್ನೆ ಸತ್ತಾಗ ಒಂದು ಗೊಂದಲ ಶುರು ಆತು ನನಗೆ. ಮುಖ್ಯಮಂತ್ರಿ ಆದವ್ರನ್ನು ಮಣ್ಣು ಕೊಡ್ತಾರೇನ, ಅಥವಾ ಅವ್ರಿಗೇನ್ರೆ ವಿಶೇಷವಾಗಿ ಏನೋ ಇತ್ತೇನೋ ಅಂತ ಒಂದು ಸಣ್ಣ ಹುಡುಗರ್ಗಡೆ ಕತೆಕ ಎಲ್ಲೋ ಮೆದುಳ ಓಡಾಕೈತಂತ. ಮುಖ್ಯಮಂತ್ರಿ ಆದವ್ರಿಗೂ ಸಾವ ನಿಶ್ಚಿತನ, ಪ್ರಧಾನಮಂತ್ರಿ ಆದವ್ರಿಗೂ ಸಾವು ನಿಶ್ಚಿತನ. ಆದ್ರೆ ಅವ್ರು ಸತ್ತ ಮ್ಯಾಗ ಏನು ಕೆಲಸ ಮಾಡಿದಾರು, ಎಷ್ಟು ಮಂದಿ ಲೀಡ್ರ್ಗಳ್ನ ಬೆಳೆಸಿದ್ರು, ರಾಜ್ಯಕ್ಕೆ ಅವ್ರ ಕೊಡುಗೆ ಏನ, ಸಮಾಜಕ್ಕೆ ಅವ್ರ ಕೊಡುಗೆ ಏನ ಅಂತ ಚರ್ಚೆ ಮಾಡ್ತೈತೆ. ಇದ್ದಾಗ ಮಾಡೋಕ್ಕಾಗಲಿಲ್ಲ ಅಂದರೂ ಸತ್ತಾಗಾದ್ರೂ ಮಾಡ್ತೈತೆ ಜನ. ಒಟ್ಟಾರೆ ಎಸ್ ಎಂ ಕೃಷ್ಣ ಅವರ ಒಂದು ಯಶಸ್ವಿನಿ ಯೋಜನೆ ತಂದ ಬಡವ್ರಿಗೆ ದೊಡ್ಡ ಕಾಯಿಲೆ ಆದಾಗ ಅವ್ರಿಗೆ ಯಶಸ್ವಿನಿ ಯೋಜನೆ ಒಳಗೆ ತಂದು ಬಿಡ್ತಾರೆ ಅವರು. ಅದನ್ನು ಯಾರೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅನೇಕ ಅಕ್ಕಿಗಳ್ನ ಕೊಡೋದಾತು, ಒಂದು ಶ್ರೀಮಂತ ವರ್ಗ ಮಧ್ಯಮ ವರ್ಗದವ್ರಿಗೂ ಏನು ಬೇಕು ಅದನ್ನು ಮಾಡಬೇಕಲ್ಲ. ಬೆಂಗಳೂರನ್ನ ಸಿಂಗಾಪುರ್ ಸಿಟಿ ಮಾಡ್ಬೇಕಂತ ಅವ್ರ ಕನಸಿತ್ತು, ಅದು ಆಗಲೇ ಇಲ್ಲ. I T B T ಇವತ್ತು ಬೆಂಗಳೂರಿಗೆ ಕರ್ನಾಟಕ ಪರಿಚಯ ಮಾಡಿಕೊಟ್ರು ಅನೇಕ ಜನರನ್ನ. ಇವತ್ತು ರಾಜಕಾರಣದಾಗ ಅನೇಕ ಜನ ತಿರ್ಕೊಂಡವ್ರ ಸದ್ಯಕ್ಕೆ ಅವ್ರ ಆತ್ಮ ಕೂಡ ಎಸ್ ಎಂ ಕೃಷ್ಣ ಅವ್ರನ್ನ ನೆನೆಸ್ತಾರೆ. ಇವತ್ತು ಅವರ ಮೊಮ್ಮಗಳ ಮೊಮ್ಮಗನಿಗನ ಸ್ವತಃ ಡಿ ಕೆ ಶಿವಕುಮಾರ್ ಮಗಳನ್ನ ಕೊಟ್ಟಿದ್ದಾರೆ. ಇವತ್ತು ಸಿದ್ಧಾರ್ಥ ಅವರ ಅಳಿಯ ಸಾಲ ಮಾಡ್ಕೊಂಡು ತೀರಿದಾಗೂ ಒಂದು ಈ ಡಿ ಕೆ ಶಿವಕುಮಾರ್ ಅವರ ತಮ್ಮ ಗುರುವಿನ ಋಣ ತನ್ನ ಮಗಳನ್ನ ಕೊಟ್ಟು ಆ ಸಾಲ ಎಲ್ಲ ಹರಿಯುವಂಥ ಒಂದು ವ್ಯವಸ್ಥೆದೊಳಗೆ ಡಿ ಕೆ ಶಿವಕುಮಾರ್ ಅವರು ಅದಾರ. ಕಣ್ಣೀರು ಆದವರು, ಅನೇಕ ಮಂತ್ರಿಗಳು ಕಣ್ಣೀರು ಆದವು. ಇಡೀ ರಾಜ್ಯ ನಿನ್ನೆ ಎಸ್ ಎಂ ಕೃಷ್ಣ ಅವರಿಂದ ಉಪಯೋಗ ಉಪಕಾರ ಪಡೆದವರೆಲ್ಲ ಸ್ಮರಣಿಸಿದರು. ನಾವು ಅಧಿಕಾರದಾಗಿದ್ದಾಗ ಅಧಿಕಾರ ಇರ್ತಿರ್ತೈತಿ, ಬರ್ತಿರ್ತೈತಿ, ಹೋಗ್ತಿರ್ತೈತಿ. ಆದ್ರೆ ಜನ ನೆನಪಿಸುವಂಥ, ಸಮಾಜ ನೆನಪಿಸುವಂಥ, ರಾಜ್ಯ ನೆನಪಿಸುತ್ತಂಥ, ಮತದಾರರ ನೆನಪಿಸುತ್ತುವಂಥ, ಅಥವಾ ಅವ್ರು ಏನೋ ಆದಾಗ ಹಿಂಗೆ ಆಗಬಾರ್ದಾಗಿತ್ತಂತ ಕಣ್ಣೀರು ಹೋದಾಗ ಮಾತ್ರ ಅವನ ಜೀವನ ಸಾರ್ಥಕ ಆಗ್ತೈತೆ. ಯಾಕೋ ಎಸ್ ಎಂ ಕೃಷ್ಣ ಅವ್ರು ಇಲ್ಲಿ ಅವ್ರು ಮುಖ್ಯಮಂತ್ರಿ ಆದಾಗ ಎಸ್ ಬಿ ಸಿದ್ನಾಳ್ರ ಮನೆಗೆ ಬಂದಾಗ ನನಗೆ ಎಸ್ ಬಿ ಸಿದ್ನಾಳ್ ಅವ್ರು ಪರಿಚಯ ಮಾಡಿಕೊಟ್ಟಿದ್ರು. ಆದ್ರೆ ಅವರ ಸೊಫಿಸ್ಟಿಕೇಟೆಡ್ ರಾಜಕಾರಣಿ ಅಂದ್ರೂ ಒಂದು ಸಮಾಜಕ್ಕೆ ಒಳಿತಾಗೋದನ್ನು ಅವ್ರು ಮಾಡಿದ್ರಂತ ನಿನ್ನೆ ಇವತ್ತಿನ ಮಟ್ಟ ಜನ ಮಾತಾಡತೈತೆ. ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ, ಅವ್ರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನಾನು ನನ್ನ ಶ್ರದ್ಧಾಂಜಲಿ ಅರ್ಪಿಸ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.